ತಂದೆ ಹೆಸರು ರಮೇಶ್. ಚಪ್ಪಾಳೆ ಹೊಡೀರಿ ಜೋರಾಗಿ. ನಂತರ ಶಮೀರಾ.
ನಮ್ಮ ಮನದಾಳದ ಮಾತುಗಳನ್ನು ಹೇಳಿ ಇವರೆಲ್ಲರನ್ನ ಸನ್ಮಾನಿಸಿ ಅಭಿನಂದಿಸಿದ್ದಕ್ಕಾಗಿ ತಾಲೂಕು ಆಡಳಿತ.
ಓಕೆಪ್ಪ, ನಿನ್ನ ಹೆಸರೇನಪ್ಪ?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಿತಿನ್. ನಾನು ತಿಮ್ರಾತ್ ಸರ್ಕಾರಿ ಪ್ರೌಢಶಾಲೆ ತಿಮ್ರಾತ್ನಲ್ಲಿಂದ ಬಂದಿದ್ದೀನಿ. ಈ Mulbagal ತಾಲೂಕಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಫಸ್ಟ್ ಆಗಿರೋದು ನನ್ನ ಒಂದು ಅದೃಷ್ಟ ಅಂತಲೇ ನಾನು ಹೇಳ್ತೀನಿ. ಇದಕ್ಕೆಲ್ಲ ಕಾರಣ ನಮ್ಮ ಶಿಕ್ಷಕರು, ಹಾಗೆ ನಮ್ಮ ಪೇರೆಂಟ್ಸ್, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂತ ಹೇಳ್ಬೋದು. ಯಾಕೆಂದ್ರೆ ಅವರು ನನ್ನ ಮೇಲೆ ತುಂಬ ಹೋಪ್ ಇಟ್ಟು ಅವರು ನನ್ನ ನನ್ನ ಮೇಲೆ ಒಂದು ನಂಬಿಕೆ ಇಟ್ಟಿದ್ದರು. ಆ ಒಂದು ನಂಬಿಕೆಯನ್ನು ನಾನು ಉಳಿಸ್ಕೋಬೇಕಂತ ತುಂಬ ಶ್ರಮಿಸಿದೆ. ಅದರ ಒಂದು ಫಲವಾಗಿ ಇವತ್ತು ನಾನು Mulbagal ತಾಲೂಕಲ್ಲೇ ಗೌರ್ಮೆಂಟ್ ಸ್ಕೂಲಲ್ಲಿ ಫಸ್ಟ್ ಬಂದಿದ್ದೀನಿ. ಅದು ಒಂದು ನನಗೆ ಗರ್ವ ಗರ್ವ ಒಂದು ಅಂತಲೇ ಹೇಳ್ಬೋದು. ನಮ್ಮ ನಮ್ಮ ಸ್ಕೂಲಲ್ಲಿ ಎಲ್ಲ ಟೀಚರ್ಸು ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ಆ ಆ ಒಂದು ಅವರ ಒಂದು ಫಲವಾಗಿ ಸಹ ನಾನು ಈ ಈ ಇದನ್ನು ಸಾಧಿಸಿದ್ದೀನಿ ಅಂತ ಹೇಳ್ಬೋದು. ಧನ್ಯವಾದ.
ನಿಮ್ಗೆ ಹೆಂಗೆ ಈಗ ಈಗ ಶಾಸಕರೆಲ್ಲ ಈ ಥರ ಮಾಡಿದಾರಲ್ಲ, ಏನು ಹೇಳ್ತೀರಾ?
ಇದು ನನ್ನ ಅಭಿಪ್ರಾಯವಾಗಿ ಇದೊಂದು ಒಳ್ಳೆಯದೇ ಅಂತ ಹೇಳ್ಬೋದು. ಯಾಕಂದರೆ ನಮಗೂ ಒಂದು ಹೋಪ್ ಅನ್ನೋದು ಬರ್ತದೆ. ಇದು ನಾವು ಪರವಾಗಿಲ್ಲ, ಕರ್ನಾಟಕ ಸ್ಟೇಟಲ್ಲಿ ನಾವು ಏನು ಹಿಂದುಳ್ದಿಲ್ಲ, Mulbagal ತಾಲೂಕಲ್ಲಿ ನಾವೇನು ವೇಸ್ಟ್ ಅಲ್ಲ ಅಂತ ನಮಗೆ ಅನಿಸ್ತದೆ. ಈ ಈ ರೀತಿ ಮಾಡೋದ್ರಿಂದ ವಿದ್ಯಾರ್ಥಿಗಳಲ್ಲಿ ಒಂದು ಅಭಿಪ್ರಾಯ ಅನ್ನೋದು ಮೂಡ್ತದೆ ಅಂತಲೇ ನಾನು ಹೇಳ್ಬೋದು. ಸನ್ಮಾನ ಮಾಡಿದ್ದಕ್ಕೆ ನಮ್ಮ ಒಂದು Mulbagal ತಾಲೂಕಿನ ಶಾಸಕರಿಗೆ ನನ್ನ ಒಂದು ನನ್ನ ಪರವಾಗಿ ಹಾಗೆಯೇ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳನ್ನು ನಾನು ಸಲ್ಲಿಸ್ತೀನಿ.
Okay sir.
ನನ್ನ ಹೆಸರು ಭಾಗ್ಯವಂತಯ್ಯ. ನಾನು Mulbagal ತಾಲೂಕು ಸರ್ಕಾರಿ ಪ್ರೌಢಶಾಲೆ ತಿಮ್ರಾವತ್ನಹಳ್ಳಿ ಶಾಲೆಯಲ್ಲಿ ಪ್ರಭಾರಿ ಮುಖ್ಯ ಶಿಕ್ಷಕನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ತಿಮ್ರಾವತ್ನಹಳ್ಳಿ ಶಾಲೆ Mulbagal ತಾಲೂಕಿನ ತಾಲೂಕಿನ ಆಂಧ್ರ ಪ್ರದೇಶದ ಗಡಿ ಭಾಗದ ಗ್ರಾಮವಾಗಿದ್ದು, ಇಲ್ಲಿ ಪ್ರಸಕ್ತ ಸಾಲಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನೂರಾರು ಜನ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಇಪ್ಪತ್ತೆಂಟು ಜನ ವಿದ್ಯಾರ್ಥಿಗಳು ಈ ಸಾರಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಎಸ್ ಎಲ್ ಸಿ ಪರೀಕ್ಷೆಗೆ ಹಾಜರಾಗಿ ಶೇಕಡ ಎಲ್ಲ ವಿದ್ಯಾರ್ಥಿಗಳು ಪಾಸಾಗಿ, ಅಂದರೆ ಶೇಕಡ ನೂರಕ್ಕೆ ನೂರರಷ್ಟು ಫಲಿತಾಂಶ ನಮ್ಮ ಶಾಲೆಗೆ ಬಂದಿದೆ. ಈ ಒಂದು ಫಲಿತಾಂಶ ನಮ್ಮ ಶಾಲೆಗೆ ಬಂದಿರೋದು ಇದೇ ಫಸ್ಟೇನಲ್ಲ, ಸತತ ಹತ್ತು ವರ್ಷಗಳಿಂದನೂ ಸಹ Mulbagal ತಾಲೂಕಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರಿ ಪ್ರೌಢಶಾಲೆ ತಿಮ್ಮರಾವುತನಹಳ್ಳಿ ಒಂದೇ ಸತತ ಹತ್ತು ವರ್ಷ ಕಂಟಿನ್ಯೂಸ್ ಆಗಿ ಹತ್ತು ವರ್ಷಗಳ ಕಾಲ ಹತ್ತು ವರ್ಷಗಳಿಂದನೂ ಸಹ ಏನು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ತಂದುಕೊಟ್ಟಿದ್ದೀವಿ. ಈ ಸಾರಿನೂ ನಮಗೆ ಏನು ಇಲಾಖಾ ಒಂದು ವೆಬ್ ಕ್ಯಾಮ್ರಾ ವೆಬ್ಕಾಸ್ಟಿಂಗ್ ಏನಿತ್ತು, ಇಂತಹ ಕಠಿಣ ಪರಿಸ್ಥಿತಿಯಲ್ಲೂ ಸಹ ನಾವು ಹಾಕಿರ್ತಕ್ಕಂಥ ಒಂದು ಎಫರ್ಟಿಂದ ನಮ್ಮ ಶಾಲೆಯಲ್ಲಿದ್ದಂತಹ ಎಲ್ಲ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಜನ ಮಕ್ಕಳು ಸಹ ಪಾಸಾಗಿ ನಮ್ಮ ಶಾಲೆಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ತಂದುಕೊಟ್ಟಿದ್ದಾರೆ. ನಾವಲ್ಲಿ ನಮ್ಮ ಒಂದು ಪರಿಶ್ರಮನೂ ಮಕ್ಕಳ ಒಂದು ಪರಿಶ್ರಮನೂ ತುಂಬ ಸಫಲವಾಗಿದೆ. ಹಾಗಾಗಿ ಇದೇ ಮೊದಲ ಬಾರಿಗೆ ನಾವು ಸತತವಾಗಿ ಹತ್ತು ವರ್ಷಗಳಿಂದನೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಂದಿದ್ವಿ. ಆದರೂ ಸಹ ಇದೇ ಮೊದಲನೇ ಬಾರಿಗೆ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಸಮೃದ್ಧಿ ಮಂಜುನಾಥ್ ಸರ್ ಅವರು ಇದೇ ಪ್ರಪ್ರಥಮ ಬಾರಿಗೆ ನಮ್ಮನ್ನೆಲ್ಲರನ್ನು ಕರೆಸಿ ನಮಗೆ ಮತ್ತು ಸೆಂಟ್ ಪರ್ಸೆಂಟ್ ರಿಸಲ್ಟ್ ತಂದಿರತಕ್ಕಂಥ ಶಾಲೆಗಳಿಗೂ, ಮುಖ್ಯೋಪಾಧ್ಯಾಯರಿಗೂ ಮತ್ತು ತಾಲೂಕಲ್ಲಿ ಟಾಪರ್ಸ್ ಬಂದಿರತಕ್ಕಂತಹ ವಿದ್ಯಾರ್ಥಿಗಳಿಗೂ ಅವರಿಗೆ ಸನ್ಮಾನ ಮಾಡಿದ್ದಾರೆ. ನಮ್ಮ ಶಾಲೆ ವಿದ್ಯಾರ್ಥಿ ನಮ್ಮ Mulbagal ತಾಲೂಕಲ್ಲಿ ತಿಮ್ಮರಾವತ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ತಗೊಂಡಿರ್ತಕ್ಕಂಥ ಸರ್ಕಾರಿ ಶಾಲೆಗಳಲ್ಲಿ ಮೊದಲನೇದು, ಹಾಗೂ ಸರ್ಕಾರಿ ಶಾಲೆಗಳಲ್ಲಿ ಓದಿರ್ತಕ್ಕಂತಹ ವಿದ್ಯಾರ್ಥಿಗಳಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿ ಅಂದರೆ ನಿತಿನ್ ಆರ್, ಅದು ನಮ್ಮ ಶಾಲೆಯವನೇ. ಇಂತಹ ಪ್ರತಿಭಾನ್ವಿತ ಮಕ್ಕಳಿಗೆ ಇಲ್ಲಿ ಕರೆಸಿ ಸನ್ಮಾನ ಮಾಡಿ ಅವರನ್ನು ಉತ್ತೇಜಿಸಿ ಅವರನ್ನು ಎನ್ಕರೇಜಿಸಿರುವುದು ತುಂಬ ಸಹೃದಯದ ಗುಣವನ್ನು ಹೊಂದಿರತಕ್ಕಂಥ ನಮ್ಮ ಶಾಸಕರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಏನು ಸರ್ ಗುಟ್ಟು ಆ ಶಾಲೆಯಲ್ಲಿ ಏನು ಯಾವ ಥರ ವಿದ್ಯಾಭ್ಯಾಸ? ಯಾಕಂದರೆ ಹತ್ತು ಹತ್ತನೇ ಬಾರಿ ಅಂತ ಹೇಳ್ತಿದ್ದೀರಾ, ಏನು ಕೋಚಿಂಗ್ ಯಾವ ಥರ?
ಸರ್, ನಾವು ಪ್ರತಿ ವರ್ಷವೂ ನಾವು ಮಕ್ಕಳಿಗೆ ವಿಶೇಷ ತರಗತಿಗಳು ಮಾಡ್ತಾ ಇದ್ವಿ. ಇವ ಪ್ರತಿ ವರ್ಷನೂ ಅಷ್ಟೇ, ಸೆಕೆಂಡ್ ಸೆಮಿಸ್ಟರ್ ಸ್ಟಾರ್ಟ್ ಆದಾಗಿಂದ October holidays, Dasara holidays start ಮುಗಿದ ಮೇಲೆ ಸೆಕೆಂಡ್ ಸೆಮಿಸ್ಟರ್ ಸ್ಟಾರ್ಟ್ ಆದಾಗಿಂದನೂ ಸಹ ಸ್ಪೆಷಲ್ ಕ್ಲಾಸ್ ಇಟ್ಕೊಳ್ತೀವಿ. ಮಾರ್ನಿಂಗು ಈವ್ನಿಂಗು, ಮಾರ್ನಿಂಗ್ ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಸ್ಪೆಷಲ್ ಕ್ಲಾಸ್ ತೊಗೊಳ್ತೀವಿ. ಅದಲ್ಲದೆ ನಾವು ಈ ಬಾರಿನೂ ಅಷ್ಟೇ ಜನವರಿ ಒಂದನೇ ತಾರೀಕಿಂದನೂ ಡಿಸೆಂಬರ್ ತರ್ಟಿ ಫಸ್ಟ್ಗೆಲ್ಲ ಸಿಲೆಬಸ್ ಮುಗಿಸ್ಕೊಡ್ತೀವಿ. ಆಮೇಲೆ ಜನವರಿ ಒಂದನೇ ತಾರೀಕಿಂದನೂ ಸಹ ಒಂದು ದಿನನೂ ರಜೆ ಕೊಟ್ಟಿಲ್ಲ ಅವ್ರಿಗೆ. ಈ ಒಂದು ಸಂಕ್ರಾಂತಿ ಹಬ್ಬದ ದಿನನೂ ಫುಲ್ ಡೇ ಕ್ಲಾಸ್ ಮಾಡಿದ್ದೀವಿ, ಶಿವರಾತ್ರಿ ಹಬ್ಬದ ದಿನನೂ ಫುಲ್ ಡೇ ಕ್ಲಾಸ್ ಮಾಡಿದ್ದೀವಿ. ಪ್ರತಿ ಭಾನ ಶನಿವಾರ ಭಾನುವಾರನೂ ಸಹ ಬೆಳಗ್ಗೆ ಒಂಬತ್ತರಿಂದ ಐದು ಗಂಟೆವರೆಗೂ ಸತತವಾಗಿ ಜನವರಿ ಒಂದನೇ ಸೆಕೆಂಡ್ ಸೆಮಿಸ್ಟರ್ ಸ್ಟಾರ್ಟ್ ಆದಾಗಿಂದ ಏಪ್ರಿಲ್ ಆರನೇ ತಾರೀಕು ಎಕ್ಸಾಮ್ ಮುಗಿಯೋವರೆಗೂ ಸಹ ಒಂದು ದಿನ ಕೂಡ ರಜೆ ಕೊಡದೆ ಅವರನ್ನು ಮಕ್ಕಳನ್ನು ನಮ್ಮ ಸುಪರ್ದಿಯಲ್ಲಿ ಇಟ್ಕೊಂಡು ಅವರಿಗೆ ವಿದ್ಯಾಭ್ಯಾಸ ಮಾಡೋದನ್ನು ಕಲಿಸಿದ್ದೀವಿ. ಹಾಗೆ ಪರೀಕ್ಷೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲೂ ಸಹ ನಮ್ಮದು ಎಕ್ಸಾಮ್ ಸೆಂಟ್ರು ತಾಯ್ಲೂರು ಇತ್ತು. ತಿಮ್ರಾವತ್ನಲ್ಲಿಂದ ತಾಯ್ಲೂರಿಗೆ ಬಸ್ ವ್ಯವಸ್ಥೆ ಇರಲಿಲ್ಲ. ನಾವೇ ವಾಹನ ವ್ಯವಸ್ಥೆಯನ್ನು ಮಾಡಿ ಮಕ್ಕಳಿಗೆ ಬೆಳಗಿನ ಉಪಹಾರ ಸಮೇತ ಮನೆಗಳಲ್ಲಿ ಅವರು ತಿಂಡಿಗೆ ವೆಯ್ಟ್ ಮಾಡಿ ಶಾಲೆಗೆ ಬಂದು ಎಕ್ಸಾಮ್ಗೆ ಹೋಗೋದು ಕಷ್ಟ ಆಗತ್ತೆ ಅಂತೇಳಿ ಶಾಲೆಯಲ್ಲಿನೇ ಬೆಳಗಿನ ಉಪಹಾರ ವ್ಯವಸ್ಥೆ ಮಾಡಿ ಅವ್ರಿಗೆ ಬೆಳಗಿನ ಉಪಹಾರ ಮಾಡಿಕೊಂಡು ಮತ್ತೆ ವ್ಯಾನ್ ಏನು ಗಾಡಿ ಹತ್ತಿ ಎಕ್ಸಾಮ್ ಸೆಂಟ್ರಿಗೆ ಹೋಗಿ ಎಕ್ಸಾಮ್ ಬರೆದು ಮತ್ತೆ ಸಂಜೆ ಮಧ್ಯಾಹ್ನ ಮತ್ತೆ ಸ್ಕೂಲ್ಗೆ ಬರ್ತಾಯಿದ್ರು. ಮತ್ತೆ ಸ್ಕೂಲಿಗೆ ಬಂದರೆ ನೆಕ್ಸ್ಟ್ ಸಬ್ಜೆಕ್ಟ್ ಟೀಚರು ಅಲ್ಲಿ ಕಾಯ್ತಾ ಇದ್ರು ಅವ್ರಿಗೋಸ್ಕರ. ಇವ್ರು ಇವತ್ತೇ ಸಬ್ಜೆಕ್ಟ್ ಮುಗಿಸಿ ಮಧ್ಯಾಹ್ನ ಎರಡು ಗಂಟೆಗೆ ಸ್ಕೂಲಿಗೆ ಬಂದರೆ ನೆಕ್ಸ್ಟ್ ಸಬ್ಜೆಕ್ಟ್ ಟೀಚರ್ ಅಲ್ಲೇ ಇರ್ತಾಯಿದ್ರು. ಅವರು ಮತ್ತೆ ಇನ್ನೊಂದು ಸಬ್ಜೆಕ್ಟ್ಗೆ ಅವ್ರು ಹಂಗೇನೆ ಏನೋ ಅವ್ರಿಗೆ ಎಫರ್ಟ್ ಆಗ್ತಾಯಿದ್ರು. ಹಾಗಾಗಿ ನಮ್ಮ ಸತತ ಪರಿಶ್ರಮದಿಂದ ಏನು Mulbagal ತಾಲೂಕಲ್ಲಿ ಸತತವಾಗಿ ನಾವು ಹತ್ತು ವರ್ಷಗಳಿಂದಲೂ ಸಹ ಹಂಡ್ರೆಡ್ ಪರ್ಸೆಂಟ್ ಅನ್ನೋ ರಿಸಲ್ಟ ಕೊಟ್ಟಿದ್ದೀವಿ. ಒಂದು ಗಡಿ ಭಾಗದ ಶಾಲೆ, ಅದಕ್ಕೂ ಸಹ ನಮಗೆ ಹೆಮ್ಮೆ ಇದೆ. ಇಂತಹ ಶಾಲೆಯನ್ನು, ಇಂತಹ ಶಾಲೆಗಳನ್ನು, ಪ್ರತಿಭೆಗಳನ್ನು ಗುರುತಿಸಿ ಸನ್ಮಾನ ಮಾಡಿರೋದಕ್ಕೆ ಈ ಒಂದು ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ ಸಮೃದ್ಧಿ ಮಂಜುನಾಥ್ ಸರ್ ಅವರಿಗೆ ನಾವು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಶಾಲೆ ತಿಮ್ರಾವತ್ನಹಳ್ಳಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಬಂದಿರತಕ್ಕಂಥ ಶೇಕಡ ನೂರು ಪರ್ಸೆಂಟ್ ರಿಸಲ್ಟ್ನಲ್ಲಿ ಡಿಸ್ಟಿಂಕ್ಷನ್ನು ಒಬ್ಬ ಹುಡುಗ ಬಂದಿದ್ದಾನೆ. ಅಂದರೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ನಾಲ್ಕು ಮಾರ್ಕ್ಸ್ ತಗೊಂಡು ಇಡೀ ತಾಲೂಕಲ್ಲಿನೇ ಸರ್ಕಾರಿ ಶಾಲೆಗಳಲ್ಲಿ ಓದಿರ್ತಕ್ಕಂಥ ಮಕ್ಕಳಲ್ಲಿ ಫಸ್ಟ್ ಏನು ಫಸ್ಟ್ ಪ್ಲೇಸ್ ಪ್ರಥಮ ಸ್ಥಾನವನ್ನು ತಗೊಂಡಿದ್ದಾನೆ. ನಮ್ಮ ಶಾಲೆಯಲ್ಲಿ ಹಾಗೇನೆ ಫಸ್ಟ್ ಕ್ಲಾಸಲ್ಲಿ ಓದ್ ಪಾಸ್ ಆಗಿರ್ತಕ್ಕಂಥ ಮಕ್ಕಳು ಹನ್ನೊಂದು ಜನ ಫಸ್ಟ್ ಕ್ಲಾಸ್ ತಗೊಂಡಿದ್ದಾರೆ, ಆರು ಜನ ಸೆಕೆಂಡ್ ಕ್ಲಾಸ್ ತಗೊಂಡಿದ್ದಾರೆ, ಹತ್ತು ಜನ ಪಾಸ್ ಕ್ಲಾಸ್ ತಗೊಂಡು ಒಟ್ಟಾರೆಯಾಗಿ ಶೇಕಡ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ತಂದು ಸಾಧನೆ ಮಾಡಿದ್ದಾರೆ.
ಧನ್ಯವಾದ.